ಒಂದಾನೊಂದು ಕಾಲದಲ್ಲಿ ಹಸಿರು ಹಸಿರು ಕಾಡಿನ ಅಂಚಿನಲ್ಲಿ ಮೂರು ಮುದ್ದಾದ ಹಂದಿಗಳು ವಾಸಿಸುತ್ತಿದ್ದವು. ಅವುಗಳ ಹೆಸರುಗಳು ಗುಂಡು, ಮಂಡು ಮತ್ತು ಚುಟು. ಮೂವರೂ ಸಹೋದರರು. ಆ ಹಂದಿಗಳು ತುಂಬಾ ಮುದ್ದಾಗಿದ್ದು ಆಟವಾಡುವುದು, ಹಾಡುವುದು ಮತ್ತು ದಿನವೆಲ್ಲ ಹಳ್ಳದ ಬಳಿ ಉರುಳಾಡುವುದು ಇವರ ಪ್ರಿಯ ಕೆಲಸ. ಒಮ್ಮೆ ಅವರ ತಾಯಿ ಹೇಳಿದಳು, ಮಕ್ಕಳೇ, ಈಗ ನೀವು ದೊಡ್ಡವರಾಗಿದ್ದೀರಿ. ನನ್ನ ಕಂದಮ್ಮಗಳು ತಮ್ಮದೇ ಮನೆ ಕಟ್ಟಿಕೊಂಡು ಬದುಕಬೇಕು. ಕಾಡಿನಲ್ಲಿ ನರಿಯು ವಾಸಿಸುತ್ತಾನೆ, ಅವನಿಂದ ಎಚ್ಚರ. ಮೂರು ಹಂದಿಗಳು ತಾಯಿಗೆ ವಂದನೆ ಸಲ್ಲಿಸಿ ತಮ್ಮದೇ ಮನೆ ಕಟ್ಟಿಕೊಳ್ಳಲು ಹೊರಟವು. ಮೊದಲ ಹಂದಿ ಗುಂಡು ಮತ್ತು ಹುಲ್ಲಿನ ಮನೆ. ಮೊದಲನೇ ಹಂದಿ ಗುಂಡು ತುಂಬಾ ಸೋಮಾರಿಯಾಗಿದ್ದ. ಅವನು ಹೇಳಿದ, ಮನೆ ಕಟ್ಟೋದು ಅಷ್ಟೇನು ಕಷ್ಟ ಕೆಲ್ಸ, ಸ್ವಲ್ಪ ಹುಲ್ ತಂದು ಬೇಗನೆ ಮುಗಿಸ್ಬಿಡ್ತೇನೆ. ಹುಲ್ಲು ಒಣದೊರೆಗಳು ಸೇರಿಸಿ ಅವನು ಕೆಲವೇ ಗಂಟೆಗಳಲ್ಲಿ ಮನೆ ಕಟ್ಬಿಟ್ಟ. ಹಾ, ಎಷ್ಟು ಸುಲಭ, ಈಗ ದಿನವೆಲ್ಲ ಆಟ ಮೋಜು ಎಂದು ಉರುಳಾಡುತ್ತಾ ನಕ್ಕ. ಅದನ್ನು ನೋಡಿ ಎರಡನೇ ಹಂದಿ ಮಂಡು ಹೇಳಿದ, ಗುಂಡು, ಹುಲ್ಲಿನ ಮನೆ ಬಲವಾದದ್ದಲ್ಲ, ಗಾಳಿ ಬಂತು ಅಂದ್ರೆ ಅದು ಹಾರಿ ಹೋಗಬಹುದು. ಆದರೆ ಗುಂಡು ಹೇಳಿದ, ಅಯ್ಯೋ, ನನಗೆ ಅದರಲ್ಲಿ ಏನೋ ಕಾಳಜಿ ಇಲ್ಲ, ನನಗೆ ಮೋಜು ಬೇಕು. ಎರಡನೇ ಹಂದಿ ಮಂಡು ಮತ್ತು ಕಟ್ಟಿ ಮನೆ. ಮಂಡು ಸ್ವಲ್ಪ ಬುದ್ಧಿವಂತನಾಗಿದ್ದ. ಅವನು ಕಾಡಿನೊಳಗೆ ಹೋಗಿ ಮರದ ಕೊಂಬೆಗಳು, ಕಡ್ಡಿಗಳು ತಂದು ಮನೆ ಕಟ್ಟಿದ. ಅವನಿಗೆ ಒಂದು ದಿನ ಬೇಕಾಯಿತು. ಮನೆ ಚೆನ್ನಾಗಿ ಕಾಣುತ್ತಿತ್ತು. ನನ್ನ ಮನೆ ಗುಂಡಿನ ಹುಲ್ಲಿನ ಮನೆಗಿಂತ ಬಲವಾಗಿದೆಯಪ್ಪಾ ಎಂದು ಹೆಮ್ಮೆಯಿಂದ ಹೇಳಿದ. ಗುಂಡು ಬಂದು ಹೇಳಿದ, ಓಹೋ, ನೀನು ಇಷ್ಟು ದೊಡ್ಡದು ಏನು ಪ್ರಯೋಜನ, ಬಾ ಆಟ ಆಡೋಣ. ಆದರೆ ಮಂಡು ಹೇಳಿದ, ನಾನು ಸುರಕ್ಷಿತವಾಗಿರಬೇಕು, ನರಿ ಬರಬಹುದು, ನಾನು ಸಿದ್ಧ. ಮೂರನೇ ಹಂದಿ ಚುಟು ಮತ್ತು ಇಟ್ಟಿಗೆಯ ಮನೆ. ಮೂರನೇ ಹಂದಿ ಚುಟು ತುಂಬಾ ಜಾಣ ಮತ್ತು ಶ್ರಮಜೀವಿಯಾಗಿದ್ದ. ಅವನು ಹೇಳಿದ, ನರಿಯು ಬಲಿಷ್ಠನು, ಹುಲ್ಲು ಅಥವಾ ಕಡ್ಡಿ ಮನೆ ಸುಲಭವಾಗಿ ಒಡೆದು ಹೋಗುತ್ತದೆ, ನಾನು ಇಟ್ಟಿಗೆಯಿಂದ ಮನೆ ಕಟ್ಟುತ್ತೇನೆ. ಹಾಗಾಗಿ ಅವನು ಕಲ್ಲು, ಮಣ್ಣು, ನೀರು ಸೇರಿಸಿ ಇಟ್ಟಿಗೆಗಳು ತಯಾರಿಸಿದ. ಅವು ಒಣಗಿದ ನಂತರ ಅವುಗಳಿಂದ ಗಟ್ಟಿಯಾದ ಮನೆ ಕಟ್ಟಿದ. ಮನೆಗೆ ಬಾಗಿಲು, ಕಿಟಕಿಗಳು, ಚಿಮ್ನಿ ಎಲ್ಲವೂ ಇತ್ತು. ಅದು ತುಂಬಾ ಸುಂದರವಾಗಿತ್ತು. ಗುಂಡು ಮತ್ತು ಮಂಡು ಅವನನ್ನು ನೋಡಿ ನಕ್ಕರು. <laughs> ಏನ್ ಚುಟು, ನಿನ್ನ ಇಟ್ಟಿಗೆಯ ಮನೆ ಕಟ್ಟಲು ಮೂರು ದಿನ ತೆಗೆದುಕೊಂಡೆ, ನಾವಂತೂ ಮೋಜು ಮಾಡ್ತಾ ಇದ್ದೆವು. ಚುಟು ನಗುತ್ತಾ ಹೇಳಿದ, ನಾನು ಈಗ ಸುರಕ್ಷಿತವಾಗಿ ನಿದ್ರಿಸಬಹುದು, ಕೆಲಸ ಮಾಡಿದವನೇ ಫಲ ಪಡೆಯುತ್ತಾನೆ. ನರಿ ಬಂದ ದಿನ. ಒಂದು ದಿನ ಕಾಡಿನಲ್ಲಿ ಬಲಿಷ್ಠ ಬುದ್ಧಿವಂತ ನರಿ ಬೇಟೆಗಾಗಿ ಹೊರಟಿತು. ಅದು ಹಂದಿಗಳ ವಾಸದ ಕಡೆಗೆ ಬಂತು. ಮೊದಲು ಎದುರಿಗೆ ಕಾಣಿಸಿಕೊಂಡದ್ದು ಗುಂಡಿನ ಹುಲ್ಲಿನ ಮನೆ.
ನರಿ ಮೂಗನ್ನು ಉಚ್ಛ್ವಾಸಿಸಿ ಹೇಳಿತು, ಹ್ಮ್, ಹಂದಿಯ ವಾಸನೆ, ತುಂಬ ರುಚಿಯಾದ ಹಂದಿ ಇರಬೇಕು ಒಳಗೆ. ಅವನು ಬಾಗಿಲು ತಟ್ಟಿದ. ಓ ಹಂದಿ, ಬಾಗಿಲು ತೆರೆ, ನಿನ್ನನ್ನು ತಿಂದು ಬಿಡುತ್ತೇನೆ. ಗುಂಡು ಭಯದಿಂದ ಬಾಗಿಲು ಮುಚ್ಚಿಕೊಂಡು, ಇಲ್ಲ ನರಿ, ನಾನು ಬಾಗಿಲು ತೆಗೆಯುವುದಿಲ್ಲ ಎಂದ. ನರಿ ನಕ್ಕಿತು, ಅದಾದರೆ ನಾನು ನಿನ್ನ ಮನೆ ಊದಿ ಬಿಡುತ್ತೇನೆ. ಅವನು ಬಾಯಿಯಿಂದ ಬಲವಾಗಿ ಊದಿದ. ಊ! ಹುಲ್ಲಿನ ಮನೆ ಒಂದು ಕ್ಷಣದಲ್ಲಿ ಹಾರಿಬಿತ್ತು. ಗುಂಡು ಭಯದಿಂದ ಓಡಿ ಮಂಡುವಿನ ಹಂದಿ ಮನೆಯೊಳಗೆ ನುಗ್ಗಿದ. ನರಿ ಎರಡನೇ ಮನೆಗೆ. ನರಿ ಕಟ್ಟಿಮನೆಯ ಮುಂದೆ ಬಂದು ಕಿರಿಚಿತು, ಹಂದಿಗಳೇ, ಬಾಗಿಲು ತೆರೆ, ಇಲ್ಲದಿದ್ದರೆ ಊದಿ ಬಿಡುತ್ತೇನೆ. ಮಂಡು ಮತ್ತು ಗುಂಡು ಇಬ್ಬರೂ ಸೇರಿ ಕೂಗಿದ್ರು, ಇಲ್ಲ ನರಿ, ನಾವು ಬಾಗಿಲು ತೆಗೆಯುವುದಿಲ್ಲ. ನರಿ ನಕ್ಕಿತು, ಅದಾ, ಹಾಗಾದ್ರೆ ನೋಡಿ. ಅವನು ಬಲವಾಗಿ ಊದಿದ. ಹೂ! ಮನೆಯು ತಲೆದೂಗಿದರೂ ಆದರೆ ಒಡೆದು ಹೋಗಲಿಲ್ಲ. ನರಿ ಮತ್ತೆ ಊದಿದ. ಕೊನೆಗೆ ಅದೂ ಸಹ ಹಾರಿಬಿಟ್ಟು. ಎರಡು ಹಂದಿಗಳು ಭಯದಿಂದ ಚುಟುವಿನ ಇಟ್ಟಿಗೆಯ ಮನೆ ಕಡೆಗೆ ಓಡಿದವು. ನರಿ ಇಟ್ಟಿಗೆಯ ಮನೆಗೆ. ಮೂರು ಹಂದಿಗಳು ಈಗ ಚುಟುವಿನ ಗಟ್ಟಿಯಾದ ಇಟ್ಟಿಗೆಯ ಮನೆಯಲ್ಲಿ ಸೇರಿಕೊಂಡವು. ನರಿ ಬಂದು ಕಿರಿಚಿತು, ಎಲ್ಲಿದ್ದೆಯಾ ಹಂದಿಗಳೇ, ಈ ಬಾರಿಯಾದರೂ ತಪ್ಪಿಸಿಕೊಳ್ಳಲಾಗುವುದಿಲ್ಲ. ಅವನು ಬಾಗಿಲು ತಳ್ಳಲು ಯತ್ನಿಸಿದ. ಅದು ಚಲಿಸಲಿಲ್ಲ. ಆಮೇಲೆ ಬಲವಾಗಿ ಊದಿದ. ಹೂ! ಆದರೂ ಮನೆ ಗಟ್ಟಿಯಾಗಿ ನಿಂತಿತ್ತು. ನರಿ ಕೋಪದಿಂದ ಹೇಳಿತು, ನಿಮ್ಮ ಮನೆ ಊದಲಾಗುವುದಿಲ್ಲ ಅಂದರೆ ನಾನು ಚಿಮ್ನಿಯಿಂದ ಒಳಗೆ ಬರುತ್ತೇನೆ. ಅವನು ಮನೆ ಮೇಲೇರಿ ಚಿಮ್ನಿಯೊಳಗೆ ಹತ್ತಲು ಆರಂಭಿಸಿದ. ಚುಟು ಅದು ಗಮನಿಸಿ ತಕ್ಷಣ ಅಡುಗೆಯ ಪ್ಯಾನ್ನಲ್ಲಿ ನೀರು ಕುದಿಯಲು ಇಟ್ಟ. ನರಿ ಒಳಗೆ ಇಳಿಯುತ್ತಿದ್ದಂತೆ ಅವನು ಬಿಸಿ ನೀರಿನ ಪಾತ್ರೆಗೆ ಬಿದ್ದ. ಆ, ಬಿಸಿ ಬಿಸಿ ಎಂದು ಕಿರುಚುತ್ತಾ ಕಾಡಿನೊಳಗೆ ಓಡಿಹೋದನು. ಮತ್ತೆ ಎಂದಿಗೂ ಆ ಹಂದಿಗಳ ಬಳಿಗೆ ಬರಲಿಲ್ಲ. ಹಂದಿಗಳ ಪಾಠ. ನರಿ ಹೋಗಿ ಹೋದ ಬಳಿಕ ಮೂವರು ಹಂದಿಗಳು ನಗುತ್ತಾ ನಕ್ಕು ಸಂತೋಷಪಟ್ಟರು. ಗುಂಡು ಮತ್ತು ಮಂಡು ಚುಟುವಿನ ಕಾಲು ಹಿಡಿದು ಹೇಳಿದರು, ನೀವು ನಮ್ಮನ್ನು ಉಳಿಸಿದೆ ಚುಟು, ನಿನ್ನ ಶ್ರಮ ಮತ್ತು ಬುದ್ಧಿಯು ನಮ್ಮ ಜೀವ ಉಳಿಸಿತು. ಚುಟು ನಗುತ್ತಾ ಹೇಳಿದ, ನಾವು ಒಟ್ಟಾಗಿ ಇದ್ದದ್ದರಿಂದಲೇ ನಾವು ಗೆದ್ದೆವು. ನಾನು ಒಬ್ಬನೇ ಇದ್ದರೆ ನರಿ ನನ್ನನ್ನು ಗೆದ್ದುಕೊಳ್ಳುತ್ತಿದ್ದ. ಆದರೆ ನಾವು ಒಗ್ಗಟ್ಟಿನಿಂದ ಎದುರಿಸಿದ್ದೇವೆ. ಮೂವರು ಹಂದಿಗಳು ಅಂದಿನಿಂದ ಒಟ್ಟಿಗೆ ಇಟ್ಟಿಗೆಯ ಮನೆಯಲ್ಲಿ ವಾಸಿಸುತ್ತಾ, ಕೆಲಸ ಮಾಡುತ್ತಾ, ಮೋಜು ಮಾಡುತ್ತಾ ಸಂತೋಷದಿಂದ ಬದುಕತೊಡಗಿದರು. ಕಥೆಯ ಪಾಠ: ಒಗ್ಗಟ್ಟಿನಲ್ಲಿ ಬಲವಿದೆ. ಈ ಕಥೆ ನಮಗೆ ಹೇಳುವುದೇನೆಂದರೆ, ಒಬ್ಬರಾಗಿ ಇದ್ದರೆ ದುರ್ಬಲರು, ಆದರೆ ಒಟ್ಟಾಗಿ ಇದ್ದರೆ ಬಲಿಷ್ಠರು. ಶ್ರಮ ಮಾಡಿದವನು ಸದಾ ಸುರಕ್ಷಿತನು. ಬುದ್ಧಿ, ಶ್ರಮ ಮತ್ತು ಒಗ್ಗಟ್ಟಿನಲ್ಲಿ ಯಾವುದೇ ಅಪಾಯವನ್ನು ಎದುರಿಸಬಹುದು. ಮೆಸೇಜ್: ಒಟ್ಟಾಗಿ ಕೆಲಸ ಮಾಡಿದರೆ ಯಾವ ನರಿ ಬಂದರೂ ನಮ್ಮನ್ನು ಗೆಲ್ಲಲಾರದು. ಒಗ್ಗಟ್ಟಿನಲ್ಲಿ ಬಲವಿದೆ.
ವಿಡಿಯೋ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.